ನೋಡ್ತಾ ಇರ್ಬೋದು ಗೆಳೆಯರೇ, ನಾವು ಮಲ್ದಗುಡ್ಡ ಕ್ರಾಸ್ ಹತ್ರ ಇಲ್ಲಿ ಇದ್ದೀವಿ. ನಾವು ಮತ್ತು ವೀರೇಶ, ಮೋನೇಶ, ಭರತ್ ಅಂತೇಳಿ ಒಂದು ಪರ್ಸನಲ್ ಕೆಲಸದ ಮೇಲೆ ಬಂದಿದ್ವಿ ನಾವು ಮಲ್ದಗುಡ್ಡ ಹತ್ರ. ಬನ್ನಿ ಗಾಯ್ಸ್, ಹೋಗೋಣ. ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಿದ್ದೀರಾ Shiva snd YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಬಂದಿದ್ವಿ ವಿರೂಪಾಪುರಕ್ಕೆ, ಸ್ವಲ್ಪ ಪರ್ಸನಲ್ ಕೆಲಸದ ಮೇಲೆ ಬಂದಿದ್ವಿ. ನೀವು ನೋಡ್ತಾ ಇರ್ಬೋದು ಗಾಯ್ಸ್, ವಿರೂಪಾಪುರ ಬೆಟ್ಟ. ನಾವು ನಮ್ಮ ಗೆಳೆಯ ಭರತ್ ಇಬ್ಬರು ಬಂದಿದ್ವಿ. ಈ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಜೀವನ ಅಂದರೆ ಎಷ್ಟು ವಿಚಿತ್ರ ಅಲ್ವಾ ಗೆಳೆಯರೆ? ನಾವು ಜೀವನದಲ್ಲಿ ಒಂದಲ್ಲ ಒಂದು ಕೆಲಸ ಮಾಡಲೇಬೇಕು ಜೀವನ ಬದುಕಬೇಕಾದ್ರೆ. ನೋಡಿ, ನಾವೀಗ ಮಲ್ದಗುಡ್ಡ ಕ್ರಾಸ್ ಹತ್ರ ಇದ್ದೀವಿ. ನಾವೊಂದು ಫೈನಾನ್ಸಲ್ಲಿ ವರ್ಕ್ ಮಾಡ್ತೀವಿ. ನೀವು ನೋಡ್ತಾ ಇರ್ಬೋದು ಕ್ರಾಸ್, ನಾವು ಮಲ್ದಗುಡ್ಡ ಹತ್ರ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀವಿ. ನಮ್ಮ ಗೆಳೆಯ ಅಲ್ಲಿ ಪೋಸ್ಟ್ ಅಂಟ್ಸಕ್ಕೆ ಹೋಗ್ತಾ ಇದ್ದಾನೆ. ಮಲ್ದಗುಡ್ಡದಲ್ಲಿ ಏನೋ ಜಾತ್ರೆ ಏನೋ ನಡೀತಾ ಇದೆ. ಹಲೋ ಗೈಸ್, ನೀವು ನೋಡ್ತಾ ಇರ್ಬೋದು, ನಾವು ಮಲ್ದಗುಡ್ಡ ಹತ್ರ ಇದ್ದೀವಿ. ಆ ಗುಡ್ಡ ನೀವು ನೋಡ್ತಾ ಇರ್ಬೋದು. ಇಲ್ಲೇನೋ ಜಾತ್ರೆ ಏನೋ ನಡೀತಾ ಇದೆ ಗಾಯ್ಸ್. ಜಾತ್ರೆಯಲ್ಲಿ ಆಮೇಲೆ ಈ ಕಡೆಲ್ಲ ಊಟ ಏನೋ ಹಾಕ್ಸ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು ಗಾಯ್ಸ್, ಎಲ್ಲರೂ ಊಟಕ್ಕೆ ಹೋಗ್ತಾ ಇದ್ದಾರೆ, ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಗಾಯ್ಸ್, ತೇರು ಇಲ್ಲಿ ಕಾಣ್ತಾ ಇದೆ. ಸಾಯಂಕಾಲ ಹುಚ್ಚ ಎಳಿತಾರೆ. ಓಕೆ, ವಿಡಿಯೋ ಮುಗಿಸೋಣ. ಧನ್ಯವಾದಗಳು.